ಸುಮ್ಮ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮದುವೆ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ.
ಹ್ಞೂ, ಹೆಂಗ?
ಅವ್ರವ್ರ ಚಟಕ್ಕೆ ಅವ್ರು ಬಡದಾಡ್ಕೊಡ್ದಕ್ಕಿಂತ ಗಟ್ಟ ಹೊರಗೆ ಬೀಳಾಕತ್ತೇವ ಭೂಮಿ ತಲೆ ಮ್ಯಾಗ. ಯಾರು ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ?
ಏನಿಲ್ಲ.
ಹಂಗ ಯಾರು ಹೆಪ್ಪು ಹಚ್ಬೇಕಂತ ಹಚ್ಚಂಗಿಲ್ಲ. ಇವೇ ದೇವರಂತ ಬಾಯಿ ಮಾಡ. ಏ ಎಲ್ಲೇ ಅದಾನೋ ನಿಮ್ಮ
ದೇವರ.
ಏ ಯಾವ ಭಡನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ ಆ ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ,
ಏ ಯಾವ ಭಡನ ಮಗ ಹಡದಾನವನೇ ಹೇಳು ಅವರ ತಾಯಿ ತಂದೆ ಆ ಜನ ಹೆಸರ, ಮೋತ್ಯನ ಮೊಮ್ಮಗನ ಹೆಸರ.
ಹೆಸರ, ಹೆಸರ,
ದೇವ್ರ ದೇವರಂತ ದೆವ್ವ ಬಡ, ದೇವರ ದೇವರಂತ ದೆವ್ವ ಬಡದತೇನೋ ದೆವ್ವ ಹಿಡದ. ಒಂದ ಒಂದು ಮಾತು ಹೇಳ್ಯಾನವ.
ಏನತ್ತ?
ಡಪ್ಪು ಬಾರಿಸಿದ್ರ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ ಬುಟ್ಟಿ ಬಡ್ಡ್ಯಾಗ.
ಹ್ಞೂ, ಹೇಳಾನು.
ಎಲ್ಲಿದು ನನ್ನ ಕಾಲಾಗಿನ ಕರ ನೀನು?
ಹ್ಞೂ.
ಬುಟ್ಟಿ ಬಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ.
ಹ್ಞೂ, ಕೋಳಿನ ಇರ್ಲಿಲ್ಲ ಅಂದ್ರೆ ಯಾನ್ ಡಬ್ ಹಾಕ್ತಾರ ಇವ್ರು?
ಹುಂಜ ಹುಂಜನ ಡಬ್ಬ ಬೀಳತ್ತೆ ಒಳಗ.
ಹ್ಞೂ ಹಾ.
ಮಾತಾಡಬೇಡ, ಮಾತಾಡಿ ಮಾತಾಡ್ಸ್ಕೋಬೇಡ.
ಹೌದ್ ಹೌದು.
ಇದು ಮೊದಲು ನಿನ್ನ ತಲೆಯಾಗಿರ್ಲಿ.
ಹಾ ಹಾ.
ಏನು ಹೇಳತಿ?
ಏನ್ ಹೇಳತ್ತಾನು?
ನಿನ್ನ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನಾತ ಕೇಳಿ ನಿನಗನ.
ಅಲ್ಲಿಗೆ ಹೋಗಿಲ್ಲ ಅವ.
ನಿನಗ ಕೇಳಿನಿ, ಆ ಸುದ್ದಿ ಬಿಟ್ಟದಿ.
ಹ್ಞೂ ಹಾ.
ನಾ ಏನ ಗಣಪತಿದ ಜೋಕುಮಾರದ ಆಟ ಕೇಳೇನೋ?
ಹಾ ಹಾ.
ದೈವದವರು ಶಾನೆ ಅದಿರಿ, ಏನ ಕರಿಕಿ ಬದಲದು ಕೇಳೇನೋ ಇವಂಗ?
ಏ ಕರ್ಕಿದ್ ಕೇಳಿಲ್ಲ.
ಕೇಳಿದ್ ಎಟ್ಟು ನೀಡೈತಿ ಅಟ್ಟ ಉಣ್ಣೋ ಲಕ್ಷ್ಮಣ.
ಹಾ ಹಾ.
ಹೆಚ್ಚಿಂದ ಉಣ್ಲಾಕ್ ಹೋಗಬೇಡ, ಹೊಟ್ಯಾಗ ಬರಿ ಆಗಂಗಿಲ್ಲ, ಖಾನ ಪಚನ ಆಗಂಗಿಲ್ಲ.
ಏನಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎದ್ದಾನ್ರಿ ಶುರುವಾತಿಗೆ ಎದ್ದ.
ಏನ್ ತಗೊಂಡ್ ಎದ್ದಾನ?
ಗಂಡ ಬಾಳ ದೊಡ್ಡವ, ಈಗ ಎಲ್ಲ ಬಿಡುದು, ಈ ಗಂಡ ಸುದ್ದಿನ ತೆಗ್ದ ನೋಡ್ರಿ.
ಹಾ ಹಾ, ತಂದಾನು.
ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಏನಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ 10ನೇಂತೆ ಪೇಪರ್ ಬರಿ ಅಂದ್ರೆ ಬರಿತಾನ?
ಹಂಗೆ ಹಂಗ?
ಹಂಗ ನೀ ಡೈರೆಕ್ಟ್ ನನ್ನ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹೆಂಗಾಗ್ಯ ನೀವು ಗಂಡ?
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕ.
ಹೆಂಗ್ರಿ?
ಹೆಂಗ?
ಹಾ
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಹುಡುಗ,
ಒಂದು ಹುಡುಗ
ಆವಾಗ ಗಂಡ ಆಗಿಲ್ಲ.
ಏನಿಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕ ಬಂದ ಮ್ಯಾಲ ಮದಿ ಮಗ, ನನ್ನಂಥದೊಂದು ಗೊಂಬೆ ಯಾವಾಗ ತಾಳಿ ಕಟ್ಕೊಲಕ್ಕ ಮಗ್ಲಾಗ ಬೇಕಾಗ್ಯದಲ್ಲ, ನನ್ನಂಥದೊಂದು ಗೊಂಬೆಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಒಂದು ಹುಡುಗ ಮದಿ ಮಗ. ಅವಾಗ ಏನಾತು? ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಬಗಸಂಡ, ಅದಕ್ಕೆ ಮೊದಲು ಬಗಸಂಡ ಐತಿವ.
ಎಲ್ಲಿದ್ಯೋ?
ಹಾ ಹಾ.
ಯಾವಾಗ ಗಂಡ ಆದಿ?
ಬೇಕಲ್ಲ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿಯೇ.
ಹಾ ಹಾ. ಹೌದು ಹೌದು.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ ನಾ ಬಂದ ಬಳಕ.
ಹಾ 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 ಹಾ.
ನಾ ಬರೋಕ್ಕಿಂತ ಮೊದಲದು ಆಗಿ ಏನು ಏನ್ರಿ?
ಆಗ್ಬೇಕಲ್ಲ ಅವಾಗ ಗಂಡ.
ಆಗ್ಲಕ್ಕ ಬಂದಿಲ್ಲ
ಅವಾಗ ಹೆಂಗಾತಾನ ಗಂಡಿವ?
ತಮ್ಮ.
ಹಾ ಹಾ.
ಇದು ಅಲ್ಲದ ಗಂಡ ಬಾಳ ದೊಡ್ಡವ ತಿಪ್ಪ.
ಹ್ಞೂ ಹೇಳತಾನ.
ಗಂಡ ಇರ್ಬೇಕತ್ರಿ ಮನ್ಯಾಗ, ಗಂಡ ದೊಡ್ಡವ. ಏ ಗಂಡ ಬೇಕು, ಇಲ್ಲ ಅಂದಿಲ್ಲ.
ಹಾ ಹೆಂಗ? ಹಾ ಹಾ.
ನೋಡು, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದಾಗ ಜತ್ತಿರ್ಬೇಕು, ಅವ್ರಿಬ್ಬರದು ಆಕಿ ಮಾತು ಅವ್ನು ಕೇಳ್ತಿರ್ಬೇಕು, ಅವನ ಮಾತು ಆಕಿ ಕೇಳ್ತಿರ್ಬೇಕು.
ಜತ್ತಿರ್ಬೇಕು.
ಅಂತ ಗಂಡ ಹೆಂಡತಿ ಇದ್ರ ಕಬಲಿ ಕುಡುನು.
ಹೌದ್ ಹೌದ್ರಿ.
ಗಂಡ ಇದ್ರ ಇರ್ಬೇಕು ಎಂತವ?
ಎಂತಾವ್ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಂಡತಿದ ಸಂರಕ್ಷಣೆ ಮಾಡ್ತಿರ್ಬೇಕವ.
ಹಾ ಹಾ.
ಮಾಡ್ಕೊಂಡ ಹೆಂಡತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲಿ ಅನ್ನುವಂಥ ಸಿಟ್ಟು ಒಳಗೆ ಇರ್ತಿರ್ಬೇಕು.
ಹಾ. ಹೌದ್ ಹೌದ್ರಿ.
ಅವ ಖರೆಯದ ಗಂಡ.
ಹಾ ಹಾ. ಏನಾಗೈತಿ?
ಇದು ಕಣದಾಳ ಗಂಡ.
ಏನ್ ಮಾಡೈತಿ ಇದು ಗಂಡ?
ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಣ್ತಿನ ಕೊಟ್ಟು ಬರೋ ಕಂಪನಿ ಇದು ಗಂಡ.
ಓ ಹೆಂಗ?
ಕೊಟ್ಟದು ಖರೇನಾಯ್ತಿ ಮತ್ತೆ ಬಾಯ್ ತುಂಡಿ ಅಲ್ಲ.
ಹೆಂಗ್ರಿ?
ಪುರಾಣ ಲೇಖಿ ಕೊಡ್ತಾನ, ಪುರಾಣ ಲೇಖಿ.
ಹಾ ಹಾ ಹೆಂಗ?
ನೋಡು, ಗಂಡ ದೊಡ್ಡವ, ಗಂಡ ದೊಡ್ಡವ ಅಂದಿ.
ಹಾ. ಹಾ ಹೇಳ್ಯಾನು.
ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಸೀರಿ ಶಾಲೆ ಹತ್ತಿದ್ದ.
5 ಮಂದಿ ಗಂಡ್ರಿದ್ರಿ.
ಯಾರ್ಯಾರಿದ್ರಿ ಇವ್ರು 5 ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೋ ಏನ್ ಮಾಡ್ಯಾರು?
5 ಮಂದಿ ಗಂಡ್ರಿದ್ರ ಖರೆ ಏನು ಬೆಂಕಿ ಹಚ್ಚುದು ಅವ್ರಿಗೆ?
ಯಾಕ?
ತೆಳಗ ಶಾಂಡರ್ಗತ್ಲೆ ತೆಳಗ ಚೆಂಡ್ ಹಾಕಿ ಕೂತಾವ ಇವು.
ಹೋ
ಹೋಗಿ ಬಿಡಿಸ್ಕೊಂಡು ಬರೋ ತಾಕತ್ತಾಗ್ಲಿಲ್ಲ ಮಾಡ್ಕೊಂಡ ಹೆಣ್ತಿನ.
ಹೌದ್ ಹೌದು.
ಮತ್ತ ಅಲ್ಲಿ ಹಂಗ ನೀ ಗಂಡ ದೊಡ್ಡವ ಆಗ್ತೀವೋ ನನ್ನ ತಂಗಳ ತುಕುಡಿ?
ಹ್ಞೂ ಗಾಂವ್ ಗಂಡಾಳ ಇದ್ದಿರ್ಲ.
ನೇಟ್ ಗಂಡಾಳಿದ್ದಲ್ಲ.
ನೇಟ್ ಗಂಡಾಳ.
ಏ ಯಾಕೋ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತತ್ತ ಒಬ್ಬರೇ ಮಗ ಗಂಡಗಚ್ಚಿ ಹಾಕಿ ಹೋಗಿ ಬಿಡಿಸ್ಕೊಂಡು ಬಂದರೇನ?
ಎದ್ದು ಕೇಳಬೇಕಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಕಡಿಮೆ ಆದಿಲ್ಲ ಗಂಡ.
ಮಾಯಿನ ಗಂಡ ಹೆಂಗ?
ಹಾ ಹೆಂಗ?
ನನ್ನ ಮೆಟ್ಟಿಗೆ ಹಸ್ತಾನತ್ತ ತಮ್ಮವ.
ಹ್ಞೂ ಹೇಳ್ಯಾನು.
ನೀ ಏನ ನನ್ನ ಮೆಟ್ಟಿಗೆ ಹಸ್ತೀವೋ ಲಕ್ಷ್ಮಣ?
ಯಾಕ?
ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳ್ದ.
ಏನತ?
ಪಗಡಿ ಆಟದೊಳಗೆ ಎಲ್ಲ ಇಟ್ಟು ಸೋತ್ರಿ ಇವರು.
ಹಾ ಹಾ.
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಪಾಂಡವರಿಗೆ ಸೋಲಾತು.
ಏನಾತ್ರಿ? ಅವಾಗ
ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಚೋಳಂಗಿಯಾಗಿ ನಿತ್ರ ಅವನ ಮುಂದ.
ಹಾ ಹಾ. ಹಾ ಏನಾತ ಅವಾಗ?
ದುರ್ಯೋಧನ ಒಂದು ಮಾತು ಕೇಳ್ದ.
ಏನಂತ ಹೇಳ್ತಾನ?
ಎಲ್ಲ ಸೋತನ ಎಲ್ಲ ಸೋತನತಿ ಧರ್ಮರಾಜ, ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚ ಆಟದಾಗ ಅಂದ.
ಹಾ ಹಾ. ಹೌದ್ ಹೌದು.
ಏನು ಕೇಳ್ತಿ ಕೇಳು, ಸೋತದ ಕರೆ ಐತಿ ಹಚ್ತನಂದ.
ಅವಾಗ ಏನಾತು?
ದುರ್ಯೋಧನ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನ?
ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿದಲ್ಲ ದ್ರೌಪದ, ಆಕಿನ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದ.
ಹಾ ಅವಾಗ ಏನಾತು?
ಇವ ಕಣದಾಳ ಲಕ್ಷ್ಮಿ, ಯಾವ ಲಕ್ಷ್ಮಣ ಬಂದಾನ ಈ ಗಂಡ ನಿನ್ನ ಮೆಟ್ಟಿಗೆ ಹಚ್ಚಿದವ ನಾನು ಅದನ್ನ ತಿವಿ ಬರ್ತಾನ.
ಹಾ ಹ್ಞೂ ಹೇಳತಾನು.
ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತರಿ, ನೀ ಹೆಂಗ ಗಂಡ ದೊಡ್ಡವ ಆಗ್ತೀವೋ ಲಕ್ಷ್ಮಣ ನನಗ?
ಹಾ ಹಾ ಏನ್ ಮಾಡ್ಯಾನ? ಹಾ
ಸ್ವತಃ ನೀ ಆದ ಹೆಣ್ತಿನ ಸೋತದಿ ಮತ್ತೊಬ್ಬರ ಕೈಯಾಗ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಂಡ್ರಲ್ರಿ.
ಸೋತಾನು. ಹಾ
ಮೂರು ಮಂದಿ ಅದು ಸುಮ್ಮ ರೊಕ್ಕ ಬೇಡ್ಕೊ ತಿರ್ಗ್ರಿ, ಬಿಕ್ಕಿ ಬೇಡ್ಕೊಂಡು ಎಲ್ಲಿರಿ ಕಿಮ್ಮತ್ತು ಬರ್ತದ.
ಹೌದೌದ್ರಿ.
ಹಾಡೋದು ಬಿಡ್ರಿ, ಇದು ನಿಮಗೆ ಬಲೆಯಂಗಿಲ್ಲ ಇದು ಹಾಡೋದು.
ಹಾ ಹಾ ಗಂಡ ಕಡಿಮೆ ಆದಿಲ್ಲಿ.
ಇಲ್ಲಿ ಕಮ್ಮಿ ಆದಿ ಗಂಡ, ಏನ ಇನ್ನೊಂದು ಜಾಗನ್ಯಾಗ ತಮ್ಮ ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರ ಮನ್ಯಾಗ.
ಎಲ್ಲಿ? ಹ್ಞೂ ಹೇಳ್ಯಾನು.
ಇರ್ಲ ಗಂಡನ ಕಾಲು ಬೀಳೋನು, ಯಾಕಂದ್ರ ಗಂಡನು ಆ ಲ್ಯಾಕಿನಾಗ ಇರಬೇಕು, ಗಂಡನ ಕಾಲು ಬೀಳೋನು ಇಲ್ಲ ಅಂದಿಲ್ಲ.
ಹಾ ಹಾ ಹಾ
ಆದ್ರೆ ಸ್ವತಃ ಗಂಡ ಕೂತ್ಕೊಂಡ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ ತಮ್ಮ.
ಎಲ್ಲಿ ಬಿದ್ದಾನ?
ಆ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ
ನಿನ್ನ ಮನ್ಯಾಗ ಹುಟ್ಟಿಲ್ಲ, ನನ್ನ ಮನ್ಯಾಗ ಹುಟ್ಟಿಲ್ಲ.
ಎಲ್ಲೆಲ್ಲ
ಮಹಾಭಾರತ ಓದಿ ನೋಡು.
ಏನಾಗೈತಿ?
ಸ್ವತಃ ನಿನ್ನ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಾನು? ಆ ಧರ್ಮರಾಜ
ಕಿವ್ ಬಂದ ನೋಡ್ರಿ ಕಣದಾಳದವ ಪೋತರಾಜ,
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ.
ಎಲ್ಲಿ ದೊಡ್ಡ ಅಪ್ಪ?
ನಿನಗೊಂದು ಮಾತು ಹೇಳ್ತಾನೆ ಕೇಳು, ಅವನ್ ಜರ ಸುದ್ದ ಮಾತಾಡ್ಬೇಕಾದ್ರೆ ಒಂದು ದಗದ ಮಾಡ್ಬೇಕ್ರಿ ಅವಂಗ.
ಏನ್ ಮಾಡ್ಬೇಕತ್ತೀರಿ?
ಈ ವಿಶೇಷ ಇವ ಗೂಟ ಹಾರಿ ಒಳ್ಳ ಒಣಕಿ ಇವೇನು ಮಾತಾಡ್ಲತ್ತಿಲ್ಲ, ಇದನ್ನ ಮಾತಾಡ್ಲಕ್ ಹೋಗಬೇಡ.
ಹಾ
ಬಂಗಾರ ಅಂತ ಟೇಜ್ ಅಂದ್ರ ದೈವ ಕೂಡ್ಯದ, ಒಂದು ದಗದ ಮಾಡ್ಬೇಕಾಗೈತಿ ಅವಂಗ.
ಕೂಡ್ಯದ. ಏನ್ ಮಾಡ್ಬೇಕಾಗ್ಯದ?
ರೈತರು ಒಂದ್ ದಗದ ಮಾಡ್ತಾರ ತಮ್ಮ, ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಮೇವು ಮೇಲಿಲಾಕ ಬರ್ಲಿಕ್ಕ ಅಂದ್ರ ಒಂದ್ ದಗದ ಮಾಡ್ತಾರ ರೈತರು.
ಏನ್ ಮಾಡ್ತಾರ ರೈತರ? ಏನ್ ಮಾಡ್ತಾರು?
ಕಮ್ಮನು ಕೆರು ತಗೊಂಡ ಉಪ್ಪರೇ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ ಸ್ವಚ್ಛಂಗಿ.
ಹಾ ತಿಕ್ತಾರಲ್ಲ.
ಇವ್ರದ ಮೂರು ಮಂದಿದ ಒಂದು ಗಜ್ಜು ಕೆರು ಹಚ್ಚಿ ತಿಕ್ಕರ್ಲೆ ಸುದ್ದ ಮಾತಾಡ್ತಾರ ಮುಂದಿನ ಸಂಧಿ.
ಹಾ
ಇದೇನ ಒಳ್ಳ ಒಣಕಿ ಮಾಡ್ಲಕ್ ಬಂದರು, ಏನ ಶಿವಶಕ್ತಿ ವಾದಕ್ಕೆ ಬಂದರು?
ಹಾ ಹಾ ಬೇಕಲ್ಲ.
ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ಕೆ ಜಾಗ ಸಿಗಲಾಕಿಲ್ಲ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ.
ಹೌದ್ ಹೌದಾ.
ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲು ಕಡಿ ಕುಂಡ್ಲಕ್ ಜಾಗ ಸಿಗಲಾಕಿಲ್ಲ.
ಹಾ ಹಾ ಹೌದ್ ಹೌದಾ.
ಅವಂಗ ಹೆಂಗಾಗ್ಯದ್ರಿ?
ಯಾ ಹಿಂದಿನ ಮುದುಕ ಬಾಳ ಕೈ ಐತಿ, ಕಡಗೋಲ್ ತಂದತ್ ನೋಡು ಮತ್ತ.
ಯಾಕ
ಈಕಿ ಕಡಗೋಲ್ ಬೇಕತ್ ಗಡಿಗ್ಯಾಗ.
ಅಂದ್ರ ಅವ್ರದ್ದು ಹೆಂಗ ಹಾಲು ಬೇಕು.
ಹೆಂಗ? ಹಾ
ಹಾಲು ಅಂದ್ರ ಪರಮಾತ್ಮ ಹೆಂಗದಾನತ್ರಿ?
ಹೆಂಗದಾತ ಪರಮಾತ್ಮ?
ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ. ತುಪ್ಪ
ಹಾ ಹಾ ಹೇಳತಾನು.
ಇರ್ಲಿ, ತುಪ್ಪ ಇದ್ದಂಗ ನೀನು ಪರಮಾತ್ಮ ಕಬಲು ಕೊಡುನಲ್ಲ.
ಹಾ ಹಾ
ಆ ತುಪ್ಪ ತಯಾರಾಗಬೇಕಾದ್ರ ಅದಕ್ಕೆ ನನ್ನ ಆಭರಣ ಭಾಳ ಹತ್ಯಾವ.
ಹೆಂಗ?
ಹೆಣ್ಣಿನ ಆಭರಣ ಹತ್ಯಲ್ಲ, ಯಾವ ತುಪ್ಪ ತಯಾರಾಗಿಲ್ಲ.
ಎಲ್ಲಿಲ್ಲ.
ವಿಚಾರ ಮಾಡು, ಮೊದಲ ಹಾಲು ಬೇಕ.
ಹೆಂಗ್ರಿ? ಹಾ ಹಾಲು ಬೇಕು.
ಹಾಲು ಅಂದ್ರೆ ಹೆಣ್ಣ, ಮತ್ತ ಅದನ್ನ ಕಾಸ್ಲಕ್ ಒಂದು ಬೋಗಾಣಿ ಬೇಕ.
ಹೆಣ್ಣ. ಹಾ ಹಾ ಬೇಕ್ರಲ್ಲ.
ಬೋಗಾಣಿ ಅಂದ್ರೂ ಹೆಣ್ಣ.
ಹಾ, ಅದು ಹೆಣ್ಣ.
ಅದ್ರೊಳಗ ಹಾಲು ಕಾಸಬೇಕ.
ಹಾ.
ಮೊದಲ ಹಿಡ್ಕೊಲಕ್ ಒಂದು ಮಣ್ಣಿನ ಪಾತ್ರೆ ಬೇಕ.
ಬೇಕು.
ಹಾಲು ಅದ್ರಾಗ ಸುರ್ರು ಬೇಕ.
ಸುರು ಬೇಕ.
ಆಯ್ತ ಗಡಿಯಾಗ ಹೆಪ್ಪು ಹಚ್ಚಬೇಕ.
ಹಾ, ಅವಾಗ
ಆಮ್ಯಾಲ ಅದು ಹೆಪ್ಪು ಗಟ್ಟಬೇಕು.
ಗಟ್ಟು ಬೇಕ.
ಹೆಪ್ಪು ಎದ್ರಾಗ ಹತ್ತೈತಿ?
ಗಡಿಗ್ಯಾಗ.
ಯಾರ ಗಡಿಗ್ಯಾಗ?
ನಮ್ಮ ಗಡಿಗ್ಯಾಗ.
ನೋಡು ತಮ್ಮ, ಗಡಿಗೆ ಇದ್ದಾಗನ ಹಾಲ, ಆಮ್ಯಾಲ ಹೆಪ್ಪ.
ಹಾ ಹಾ ಹಾ. ಹಾ, ಹಾಲ. ಹೆಪ್ಪ.
ಒಂದು ಮಾತು ಹೇಳೇನ್ರಿ, ನಾವೇನು ಮಾತಾಡಿದ್ದಿಲ್ಲ ಮಾತ.
ಏನಿಲ್ಲ.
ತುಪ್ಪ ತಯಾರಾಗಬೇಕಾದ್ರ, ಬೆಣ್ಣೆ ಬರ್ಬೇಕಾದ್ರ ಆ ಇವನು ಕಡಗೋಲ ಬೇಕತ್ರಿ, ಇವ್ ಕಣದಾಳದವನು ಕಡಗೋಲ.
ಹಾ ಹಾ. ಹ್ಞೂ, ಕಡ್ಗೋಲ್ ಬೇಕಂತ ಹೇಳ್ಯಾನು.
ನಾವೊಂದು ಮಾತನ್ನಿ ಅಂದ್ರೆ ಎಲ್ಲಿ ಹೋಗ್ತೈತಿ ಅದು ಮಾತ?
ಹೆಂಗ?
ನೋಡ್ತಮ್ಮ, ಗಡಿಗೆ ಐತಿ, ಕಡಗೋಲ ಆಡಿಸ್ತಿ.
ಹಾ, ಕಡ್ಗೋಲ್ ಆಡ್ಸಾರು.
ಗಡಿಗೆನ ಇರ್ಲಿಕ್ಕಂದ್ರೆ ನಮ್ಮ ಮೂರು ಮಂದಿ ಆಡಿಸ್ಕೋತೀರಿ.
ಅಲ್ಲಿ ಹಿಂದಿಬ್ರು ಮಂದಿ ಖುಲ್ಲಾನ ಅದಾರಲ್ಲ.
ಯಾಕ್ರಿ ದೈವದವ್ರು?
ಹಾ ಹಾ.
ಗಡಿಗೆನ ಇರ್ಲಿಕ್ಕ ಎಲ್ಲಿ ಆಡಿಸ್ಬೇಕತ್ತನ್ರಿ ಇವ?
ಅಲ್ಲೆಲ್ಲ ಹಿಂದ ಇಬ್ಬರು ಮಂದಿ ಖುಲ್ಲಾನ ಅದಾರಲ್ಲ.
ಇವ್ರನ್ನ ಏನಿಲ್ಲ ಒಂದು ದಗದ ಮಾಡೋದೈತಿ.
ಹೆಂಗ?
ಒಟ್ಟ ಇಂದ ಹೊತ್ತು ಮುಣಗೋಗುಡ್ದ.
ಹಾ ಹಾ.
ನಮ್ಮ ಲಗಮವನ ಜಾತ್ರೆಯಾಗ ಒಂದಿಟ್ಟ ಬೆಣ್ಣೆ ತೆಗೆದು ಕೊಡೋರಕ್ಕ ಮೂರು ಮಂದಿನ ಒಂದು ಕೋಲೆದಾಗ ಹಾಕಿ ಕೀಲಿ ಹಾಕುನು.
ಏನ್ ಮಾಡ್ಬೇಕತ್ರಿ? ಹಾ ಹಾ.
ಕಡಗೋಲ ಆಡಿಸಿ ಆಡಿಸಿ ಒಂದು ಬೆಣ್ಣೆ ತೆಗೆದು ಕೊಡುವಾರಕ್ಕಲ್ಲ ಕೈಯಾಗ ನೋಡುನು.
ಅಲ್ಲೇ ತೆಗಿತಾವು.
ಇವೆಲ್ಲ ಬಹಿರಂಗದನ ಸುದ್ದಿ.
ಇದು ಎಲ್ಲ ಇಲ್ಲೇ.
ಇದೆಲ್ಲ ಈ ಕಡೆ ಆತು.
ಹಾ, ಈಚೆ ಕಡೆ.
ನಿನಗೊಂದು ಸುಮ್ಮ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಮದ್ವಿ ಮಾಡಿದ ಬಳಕ ಯಾರು ಮಕ್ಕಳ ಮಾಡ್ಬೇಕಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ.
ಹ್ಞೂ, ಹೆಂಗ?
ಅವ್ರವ್ರ ಚಟಕ್ಕೆ ಅವ್ರು ಬಡದಾಡ್ಕೊಡ್ದಕ್ಕಿಂತ ಗಟ್ಟ ಹೊರಗೆ ಬೀಳಕತ್ತೇವ ಭೂಮಿ ತಲೆ ಮ್ಯಾಗ. ಯಾರು ಮಕ್ಕಳ ಮಾಡ್ಬೇಕಂತ ಮಾಡ್ತಾರನ?
ಏನಿಲ್ಲ.
ಹಂಗ ಯಾರು ಹೆಪ್ಪು ಹಚ್ಬೇಕಂತ ಹಚ್ಚಂಗಿಲ್ಲ.
ಏನಿಲ್ಲ.
ಬೆಣ್ಣೆ ತೆಗಿಬೇಕಂತ ತೆಗಿಯಂಗಿಲ್ಲ.
ಹಾ ಹಾ.
ಅವ್ರವ್ರ ತಿನ್ನೋ ಚಟ ಆತಂದ್ರ ತಾವ ತಯಾರು ಮಾಡ್ಕೋತಾರ ಅವರು.
ಹಾ ಹಾ.
ನಿನ್ನ ಕಡಗೋಲು ಹತ್ತಂಗಿಲ್ಲ ಈಗ ಸದ್ದ.
ಏ, ಹೆಪ್ಪರ ಎಲ್ಲಿ ಹಚ್ಚಲಾಕ್ ಬರ್ತಾರ ಇವ್ರ?
ಇಲ್ಲೇರ್ಲೆ.
ಯಾಕ ಅವ್ರ ಖುಲ್ಲಾನ ಅದಾರಲ್ಲ ಇಬ್ಬರು ಮಂದಿ.
ಹಚ್ಕೋತಾರ.
ಅಲ್ಲೇ ಹಚ್ಚ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತಾರ, ಮ್ಯಾಲ ಜಂತಾರ ಇದ್ರ ತಂತಾರ. ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಅಂತರ, ಮ್ಯಾಲ ಜಂತಾರ ಇದ್ರ. ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಹತ್ತಾರ ಮನೆಗೆ ಹೋದಾರ.
ಸತ್ತಾರ ಕೊತ್ತ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ ಕೊತ್ತ ಹತ್ತಾರ ಮನೆಗೆ ಹೋದಾರ.
ಸತ್ತಾರ ಕೊತ್ತ
ನಿಮ್ಮ ದೇವರಿದ್ದಾರ ಎಲ್ಲಿ ಅದಾನ? ನಿನ್ನ ಕಲಿಸಿದ ಗುರುವಿನ ಕರಸೋ, ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪೋದೆ. ಈ ಪ್ರಶ್ನೆ ತಿಳಿದದೇನ ಕನಸೋ? ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇನು, ಸುಳ್ಳ ದೇವರಂತ, ಸುಳ್ಳ ದೇವರಂತ ಮಳ್ಳ ಹುಡುಗನೇ ಕಣದಾಳದ ಹುಡ.
ಮಳ ಹುಡುಗ ನೀನು ಸೋಳ ದೇವರಥ ಮಳ ಹುಡುಗ ನೀನು ದೇವರಥ ಮಳ ಹುಡುಗ ನೀನು ಕನದಾಳ ಹುಡುಗ.
ಏನು ಹೇಳ್ತಾರ್ರಿ ಕವಿಗಳು?
ಏನ್ ಹೇಳ್ತಾರು?
ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವೂರ?
ಹಾ, ಏನಾಗ್ತದ?
ಲಕ್ಷ್ಮಣ ಬರೇ ದೇವ್ರದಾನ ದೇವ್ರದಾನ ಅಂದಿ.
ಹಾ ಹಾ ಹೇಳತಾನು.
ಹೆಂಗ ದೇವ್ರ?
ಹಾ ಹಾ ಬೇಕಲ್ಲ.
ಯಾವ ದೇವ್ರ ಸುದ್ದಿ ಹೇಳ್ತಿ ನೀನು?
ಹಾ, ಯಾವ ದೇವ್ರ?
ಹಾದಿ ಮ್ಯಾಗ ಬಿದ್ದಿರುವಂಥದ್ದು ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೀವಿ ಅಂದ್ರೆ ಅದು ದೇವ್ರಾಗ್ತದ.
ದೇವ್ರ ಆಗ್ತದ?
ಏನ ಇದು ನಾವು ನೀವು ತಯಾರು ಮಾಡಿರೋ ದೇವ್ರ?
ಹೌದೌದ್ರಿ.
ನಾ ಕೇಳಿದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ, ಆ ಕಡೆ ಆಚೆ ಕಡೆ ಕೇಳಿನ್ನೆ.
ಹಾ ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ಕತ್ತಲಿಲ್ಲ, ಬೆಳಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಬಿಜಾಪುರ ಇಲ್ಲ, ಬಾಗ ಯಾವ ನಮ್ಮ ಮಸೀಬಿನಾಳಿಲ್ಲ.
ಹೌದೌದ್ರಿ. ಹಾ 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 ಏನೂ ಇಲ್ಲ.
ಏನೇನೋ ಇರುಕಿತ್ತ ಮೊದಲು ನಿನ್ನ ದೇವ್ರು ಎಲ್ಲಿತ್ತಿಪ್ಪ ಅಂತ ನಿನ್ನ ನಾ ಕೇಳೇನಿ.
ಹಾ ಹಾ ಬೇಕ್ರಲ್ಲ.
ಇವಂದು ಆದಗದಿಲ್ರಿ.
ಇವನ್ ಯಾವ್ದಾಗದ?
ಇವ್ ಮಳಿ ಇರೋದು ಬಗರಿ ಆಡಿಸ್ಬೇಕತ್ತಾನ ಕೊಟ್ಲಿಗೆ ಊರಾಗಿಂದ.
ಹೋ ಹಾ ಹಾ ಹಾ
ಹಂಗೆ ಹಂಗ ಆಡಿ ತೋತಮ್ಮ. ಯಾರ ಸಂಗಟ ವಾದ ಮಾಡ್ಲಕತ್ತೀನಿ ಅನ್ನುವಂಥ ತರಕ ಮೊದಲು ನಿನ್ನ ತಲೆಯಾಗಿರ್ಲಿ.
ಇವ್ ಪುರಾಣ ಪಂಡಿತ ಅಲ್ರಿ.
ಇವ್ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರು ಮೂರು ಮಂದಿ.
ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ. ಹಾ ಹಾ ಹೆಂಗ?
ಹಂಗಿರಂಗಿಲ್ಲ ತಮ್ಮ. ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ.
ಹೌದೌದ್ರಿ.
ಅದಕ್ಕೆ ಹೇಳ್ಯಾರ ಕವಿಗಳು
ಈಗ ಕೇಳತ್ತಾರ ಕವಿಗಾರ, ದೈವ ದೇವರತ ಬಾಯಿ ಮಾಡತ್ರಿ ಎಲ್ಲಿ ಅದಾನ ನಿಮ್ಮ ದೇವರ?
ಏನಂತ ಹೇಳಿ? ಹೌದು.
ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ, ಅವ್ರ ತಾಯಿ ತಂದೆ ಹೆಸರಾತ ಕೇಳತ್ತಾರ.
ಪರಮಾತ್ಮ ಜಗ ಹುಟ್ಟಿಸ್ಯಾನಂತ ನೀ ಹೇಳ್ತೀಯ, ಮತ್ತ ಪರಮಾತ್ಮನ ಹುಟ್ಟಿಸಿದವ್ರು ಇರ್ಬೇಕಲ್ಲ ಜಗದಾಗ.
ಹಾ ಹೇಳತ್ತದಿ. ಏ ಪರಮಾತ್ಮನ ಎಲ್ಲ ಮಾಡ್ಯಾನಂತ ಹೇಳ್ತಾನ.
ಹೌದು.
ಮತ್ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ, ತಯಾರು ಮಾಡಿದವ.
ಏನು ಮಾಡೋದಪ್ಪ? ತಯಾರು ಮಾಡೋದಂದೆ ನಾ ಮಾಡಿದವ ಮಾಡಿದವ ಅಂತಲೇ ನನಗೆ ಚಿಂತೆ ಬಿದ್ದದ ಏನು ಮಾಡಿರತ್ ಹೇಳಿ.
ನೀ ಏ ಹಂಗಿಲ್ಲ.
ಹಂಗ ತಮ್ಮ, ಈಗ ದೇವ್ರ ಸುದ್ದಿ ಹೇಳ್ದಿ, ಹಾದಿ ಮ್ಯಾಗ ಬಿದ್ದಿರುವಂಥದ್ದೊಂದು ಕಲ್ಲು ತಂದು ಮನಿ ಒಳಗ ತೊಳೆದ ಪೂಜೆ ಮಾಡ್ರ ದೇವ್ರಾತು.
ಹಾ ಹಾ ಹೋ ಹಾ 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 ದೇವ್ರಾತು.
ಅದ ಕಲ್ಲು ಹೋದ ಅಡಿವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು.
ಕಾಡಿಗಾಲ ಆಗ್ತದ,
ಅದ ಕಲ್ಲು ತಂದು ಭೂಮ್ಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತು.
ಸೀಮೆಗಾಲ ಆಗ್ತದ.
ಎಲ್ಲೈತಿ ದೇವ್ರ?
ಹ್ಞೂ ಎಲ್ಲೈತಿ ನಿಮ್ಮ ದೇವ್ರ?
ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿ ನನಗೆ ಹೇಳಿದಿ ತಮ್ಮ.
ಹ್ಞೂ ಹೇಳ್ಯಾನು. ಹಾ ಹಾ
ಯಾವರೇ ಒಬ್ಬ ಪೂಜಾರಿ ಹೋಗಿ ದೇವ್ರ ಮ್ಯಾಲ ಒಂದು ಕೊಡ ನೀರು ಸುರಿವಿ, ಅದಕ್ಕೆ ಅರಿವಿ ಹಾಕೋತಕ್ಕ ತನ್ನ ಜಳಕ ತಾನ ಮಾಡಂಗಿಲ್ಲ.
ಹಾ ಹಾ
ಅದ ದೇವ್ರ ಮಂದಿನೇನು ಸಂರಕ್ಷಣೆ ಮಾಡ್ತದೋ?
ಹಾ ಬೇಕಲ್ಲ.
ತನಗ ಅರಿವಿ ಹಾಕೊಳ್ಳೋದಗದ ತನಗ ನೇಗಿಲ್ಲ ದೇವ್ರಿಗೆ.
ಹಾ ಹಾ ತಾನ ಝಳಕ ಮಾಡ್ಬೇಕಲ್ಲ ದೇವ್ರ.
ಯಾವ ಈಗ ಸದಾ ಒಂದೊಂದು ದಗದಾಗ್ಯಾವ.
ಏನಾಗೈತಿ?
ದೊಡ್ಡ ದೊಡ್ಡ ಗುಡಿಯಾಗಿನ ಬಂಗಾರ ತುಡುಗು ಮಾಡ್ಯಾರ ದೇವ್ರೇನು ಕಣ್ಣು ಮುಚ್ಚಿ ಕೂತದ ಒಳಗ?
ಹ್ಞೂ ಅವಾಗ ಎಲ್ಲಿ ಹೋಗಿರ್ತ ದೇವ್ರ?
ಬಂಗಾರ ಒಯ್ತಕ್ಕ ಗಪ್ಪ ಕೂತಾವ ಇವು ದೇವ್ರುಗಳು.
ಹಾ ಹಾ
ಇವು ದೇವ್ರು ಇವು ಬೇರೆ ರೀ.
ಇವು ಎಂತ ದೇವ್ರ?
ಇವು ಒಂದು ಅದೇನತ್ತಾರಲ್ಲ ಎಂಟನೇ ಉದಕಡಿ ಹಚ್ಚಿ 8 ಲಕ್ಷ ಫಾಯ್ದಾ ಕೇಳೋ ದೇವ್ರು.
ಹ್ಞೂ
ಹಂಗ್ಯಾಂಗ ಹೋತಮ್ಮ?
ಹಂಗೆ ಹಂಗ
ಈಗ ಎಲ್ಲ ಬಿಟ್ಟಾರ ತಮ್ಮ, ಬ್ಯಾರೆ ಸುದ್ದಿ ತಂದಾರ್ರಿ.
ಏನು ತಂದಾರು?
ಯಾವ ನಿಮ್ಮ ಅಹಿಲ್ಯದೇವಿ ಕಲ್ಲಾಗಿ ಬಿದ್ದಿಲ್ಲ, ನಮ್ಮ ರಾಮ ಹೋಗಿ ಎಬ್ಸ್ಯಾನು ಅಂದ್ರ ರಾಮದೇವ ಬಹಳ ದೊಡ್ಡವ.
ಹಾ ದೊಡ್ಡ ಮಾತು ಹೇಳತಾನ.
ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ, ದೇವ್ರಿಗೆ ಹಸು ಇಲ್ಲ ತ್ರಶ ಇಲ್ಲ ನಿದ್ರಾ ಇಲ್ಲ ಅಂತ ಹೇಳ್ಕೊತ ಬಾಂದಿ.
ಹಾ ಹಾ ಹ್ಞೂ ಹೇಳನು.
ದೇವ್ರ ಸತ್ತಿಲ್ಲ ಹುಟ್ಟಿಲ್ಲ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ ಬೇಕಲ್ಲ.
ದೇವ್ರ ಸತ್ತಿಲ್ಲ ಅಂತ ನೀ ಹೇಳ್ತಿ.
ಹ್ಞೂ ಹೇಳತಾನು.
ಕೃಷ್ಣ ಪರಮಾತ್ಮನು ಒಂದು ದೇವ್ರ,
ಹಾ ದೇವ್ರ.
ಕೇವಲ ಒಂದು ಬ್ಯಾಡನ ಕೈ ಒಳಗ ಬಾಣಿನಿಂದ ಹೊಡೆಸ್ಕೊಂಡ ಸತ್ತ ನಿನ್ನ ಕೃಷ್ಣ ಪರಮಾತ್ಮ.
ಹಾ ಹಾ ಸಾದಾ ಮನುಷ್ಯನ ಕೈಯಾಗ.
ಬರೇ ಒಂದು ಸಾದಾ ಮನುಷ್ಯನ ಕೈಯಾಗ.
ಹೌದ್ ಹೌದ್ರಿ.
ಮಾವ ದೇವ್ರ ದೊಡ್ಡವ ಇದ್ದಂದ್ರ ಬರೇ ಒಂದು ನರಮಾನವನ ಕೈ ಒಳಗ ಬಾಣ ಹೊಡೆಸ್ಕೊಂಡು ಸಾಯಿದೇನು ಕೊಳೆಂಬಿದ್ದಿತ್ತು.
ಹೋ ಯಾಕ
ಸಾಯ್ಬಾರ್ದಲ್ಲ ದೇವ್ರ.
ಏ ಸಾಯ್ಬಾರ್ಲ?
ಇದು ಅಲ್ಲದ ತಮ್ಮ ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ಬಹಳ ದೊಡ್ಡವ.
ಏನಾತ್ರಿ? ಗಾಳಿ ಗಂಡ ಬೆಂಕಿ ಗಂಡ, ನಿಮ್ಮ ಕೈಯಾಗ ಒಂದ್ಜರ ಬೆಂಕಿ ಕೊಡ್ತಾನಂತ ಅವ.
ಹಾ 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 ಬೆಂಕಿ ಗಂಡ ಐತಿ ಅಂತ ನೀ ಹೇಳ್ತಿ,
ಅದು ಗಂಡ ಐತೆ ಅಂತ ಹೇಳ್ತಾನ. ಮತ್ತ ನಮ್ಮ ನೀರಿನಾಗ ಯಾಕೆ ಆರ್ತದ ನಿಮ್ಮ ಗಂಡ?
ನನಗನ್ಸುತ್ತೈತಿ ಅದು
ಬೆಂಕಿ ಗಂಡ ಆಗೇ ಉಳಿಬೇಕಲ್ಲ.
ಬೆಂಕಿ ಗಂಡದ, ಬೆಂಕಿ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಹಾ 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 ಹೇಳ್ತಾನು.
ನಿನ್ನ ಗಂಡಂಬ ವಸ್ತು ನೀರು ನಂದ ಹೆಣ್ಣ, ಬೆಂಕಿನಿಂದ ಗಂಡ.
ಹಾ ಹೆಣ್ಣ. ಹೌದೌದ್ರಿ.
ಮ್ಯಾಲ ಒಂದು ಚೆರಿಗೆ ನೀರು ಸುರುವಂಟ್ಲೆ ಆರ್ತೈತಿ, ಆಕಿದ್ ಹಂಗ ಪುಟ್ಟ ಆಗ್ಬೇಕು, ಹಂಗ ಬಗ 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 ಉರಿಬೇಕದು.
ಹ್ಞೂ ಗಂಡ ಐತ್ಲಿ ಅದ ಮತ್ತ.
ಮತ್ತ ಗಪ್ ಯಾಕೆ ಕುಂಡಿರ್ತೈತೆ ಇದು?
ಹಾ
ಗಪ್ಪ ಕುಂಡ್ರಬಾರ್ದಲ್ಲ.
ಏ ಕುಂಡ್ರಬಾರ್ಲ.
ಮನ ನನ್ನ ನೀರಿಗೆ ನೀ ಅನ್ಸತಿ ಅಂದ್ರ ನನಗ ನೀ ದೊಡ್ಡವಲ್ಲ, ನಿನಗ ನಾ ದೊಡ್ಡಕ್ಕಿ. ಇದೊಂದು ಮಾತ.
ಹಾ.
ಇನ್ನ ಅಗ್ನಿದೇವ್ ದೊಡ್ಡ ಮಾತು ಹೇಳಿ ನಿನಗೊಂದು ಭ್ರಮೆ ಆಗ್ಯದ.
ಹಾ, ಹೇಳ್ಯಾನು.
ಈಗ ಮನಿ ಒಳಗ ತಮ್ಮ ಏನ್ ಮಾಡ್ತಾರೋ, ಮನಿ ಶಾಂತಿ ಮಾಡ್ಬೇಕಾದ್ರ ಅಗ್ನಿಕುಂಡ ಹುಡ್ತಾರ ಮನಿ ಒಳಗ.
ಹೌದೌದ್ರಿ.
ಅಗ್ನಿ ಹುಡ್ತಾರು.
ಹಾ, ಹುಡ್ತಾರ್ಲೆ.
ಬರೇ ಒಂದು ತುಪ್ಪ ತಗೊಂಡು ಅದ್ರೊಳಗ ಸುರುಬೇಕಾದ್ರ ಒಂದು ಮಾತು ಹೇಳ್ತಾರು.
ಏನತ್ತಾರು?
ಪಂಡಿತ್ರ.
ಹಾ.
ಬರೇ ಒಂದು ತುಪ್ಪ ತಗೊಂಡು ಅಗ್ನಿ ಒಳಗ ಸುರಬೇಕಾದ್ರ ಅವ್ರ ಒಂದು ಮಾತು ಹೇಳ್ತಾರಲ್ಲಿ.
ಏನತ್ತಾರು?
ಓಂ ಅಗ್ನಿ ಸ್ವಾಹ.
ಹಾ ಹಾ.
ಅಗ್ನಿ ಸ್ವಾಹ ಅಂತ ಹೇಳ್ತಾರು.
ಏನಾಗ್ತದ?
ಸ್ವಾಹ ಅಂದ್ರ ಇದು ಯಾರದಾರ ಅದ್ರ ಮ್ಯಾಲ?
ಹಾ, ಯಾರ?
ಸ್ವಾಹ ಅಂದ್ರ ಅಗ್ನಿದೇವನ ಹೆಣ್ತಿಕಿ.
ಹೆಂಡ್ತಿ.
ನಿನ್ನ ಮ್ಯಾಲ ಎಟ್ಟು ಮಾಡ್ರಿ ಅನ್ನತ್ತ ಮತ್ತ ನಿಮ್ಮ ನೆತ್ತಿ ಮ್ಯಾಲ ನಾವೊಂದು ಏನು ಇದ್ದಕ್ಕಿನ ನೋಡು.
ಹೌದ್ ಹೌದ.
ಏನ್ ಬಿಸುರಿವ್ರ ಮತ್ತ ಸ್ವಾಹ.
ಸ್ವಾಹ.
ಸ್ವಾಹ ಅಂದ್ರ ಅವ್ನ ಹೆಣ್ತಿ.
ಹಾ.
ಆಕಿನ ತಗೊಳಲ್ದ ನಿನಗ ಚಾಜಕ ಬರಂಗಿಲ್ಲ.
ಹೌದ್ ಹೌದು.
ಮತ್ತ ಅಟ ದೊಡ್ಡ ಇದ್ದೆ ಅಂದ್ರ ಬರೀ ಅಗ್ನಿ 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 ಅನ್ಬೇಕಲ್ಲ, ಸ್ವಾಹ ಸ್ವಾಹ ಯಾಕತಿ?
ಹಾ, ಅಗ್ನಿ ಅನ್ಬೇಕಲ್ಲ.
ದೊಡ್ಡ ಪಂಡಿತನ ಕೇಳ್ಕೊಂಡ ಬಾ, ಸ್ವಾಹ ಅನ್ನಲದ ಪಂಚಾಂಗ ಓದಂಗಿಲ್ಲವ.
ಏನಿಲ್ಲ.
ಸ್ವಾಹ ಅಂದ್ರ ಹೆಣ್ಣ.
ಹೆಣ್ಣ.
ಅಗ್ನಿ ಅಂದ್ರ ಗಂಡ.
ಗಂಡ.
ಮತ್ತ ಮ್ಯಾಲ ನಾ ಸ್ವಾಹ ದೇವತೆ ಬೇಕ.
ಬೇಕ.
ಇಲ್ಲಿ ಕಮ್ಮಿ ಆದಿ.
ಹೌದ್ ಹೌದ್ರಿ.
ಮತ್ತ ತಾಳಿ ಕಟ್ರನ ತಮ್ಮ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ.
ಹಾ.
ಗಂಡನ ಮಾಡ್ಕೊಳಿಕ ಮುಕ್ತಿ ಆಗಂಗಿಲ್ಲತ್ತ ಜಗದಾಗ.
ಹ್ಞೂ, ಹೇಳ್ಯಾನು.
ಹುಚ್ಚ ಪ್ಯಾಲಿ ಎದರ್ಲೇರೆ ಬಡಿಲಿ ನಿಮ್ಮನ್ನ ಮೂರು ಮಂದಿನ.
ಯಾಕ?
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆತತಿ, ಇರ್ಲಿಕ್ಕ ಆಗಂಗಿಲ್ಲತ್ತ ವಾದ ಮಾಡ್ಲಕತ್ತಿ.
ಹಾ, ವಾದ ಮಾಡ್ಯಾನು.
ನಿನಗ ಒಂದ ಮಾತು ಹೇಳಿ ನೋಡು.
ಹೆಂಗ?
ತುಂಬಿದ ಕೊಡ ತುಳ್ಕಂಗಿಲ್ಲ, ಅರಗೊಡಗಕ್ಕ ಶಾಂತಿ ಇರಂಗಿಲ್ಲ.
ಎಲ್ಲ.
ಗಂಡ ಇಲ್ಲದ ಮುಕ್ತಿ ಆಗಂಗಿಲ್ಲ ಅಂತ ಹೇಳ್ತಿ.
ಹಾ.
ಗಂಡನ ಮಾಡ್ಕೊಳ್ಳಾರ್ದನ ಒಬ್ಬಾಕಿ ಮುಕ್ತಿ ಗಂಡಾಳ ಜಗದಾಗ.
ಯಾರ?
ನೋಡು.
ಹಾ.
ತಮ್ಮ ರಾಮಾಯಣಿ ಓದಿ ನೋಡು.
ಏನಾಗ್ಯದ?
ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ. ಆಕೆಗೆ ಯಾವ ಗಂಡಿಲ್ಲ, ಯಾವ ತಾಳಿ ಕಟ್ಟಿಲ್ಲ, ಯಾವ ಹಸಿರು ಬಳಿನೂ ಹಾಕಿಲ್ಲ.
ಹಾಕಿಲ್ಲ.
ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಗಂಡಾಳಿಲ್ಲ ಶಬರಿ.
ಏ ಗಂಡಾಡ್ಲೆ.
ಮಾವಾಗಿ ಎಲ್ಲಿ ಹೋಗಿದ್ಯೋ ನನ್ನ ಗಂಡ ಮ್ಯಾಲ ನನ್ನ ಬಗಜಂಡ.
ಹೋಗ್ಯಾರ ಹೋಗ್ಯಾರ.
ತಮ್ಮ.
ಹಾ.
ಹಂಗೇನ್ ಇರಂಗಿಲ್ಲ ಅದು.
ಹಾ.
ನಿನಗ ಒಂದೊಂದು ಒಂದೊಂದು ಕೃಷ್ಣ ಪರಮಾತ್ಮ ದೊಡ್ಡ ಮಂದಿ.
ಹ್ಞೂ, ಹೇಳ್ಯಾನು.
ಇವ್ರು ಎಲ್ಲಾರು ದೊಡ್ಡವ್ರದಾರ ತಿಳ್ಕೊತ ಬಂದದಿ.
ಹಾ.
ಇವ್ರದ್ದು ಎಲ್ಲಾರ್ದು ಈಗ ಗಂಡ ದೊಡ್ಡ ಮಂದಿ ಕಮ್ಮಿ ಮಾಡೇನಿ.
ಕಡಿ ಮಾಡ್ಯಾರ್ಲೆ.
ಏನ ಗಂಡ ದೇವ್ರ ದೊಡ್ಡ ಅಂತ ಹೇಳ್ಕೊತ ಬಂದದಿ.
ಹ್ಞೂ, ಹೇಳ್ಯಾನು.
ಹೇಳಿ ಕೇಳಿ ರೋಕ್ ಬಾಯಿ ಠೋಕ.
ಹಾ.
ನಿಮ್ಮ ಗಂಡ ದೇವ್ರನ್ನ ಕಮ್ಮಿ ಮಾಡಿ ಹೋಗ್ಲಿಕ್ಕಂದ್ರ ಇನ್ನು ಮಸಬಿನಾಳ ವಿದ್ಯಾನ ಹೆಸರು ಬದಲಿ.
ಹೌದ್ ಹೌದ್, ಇನ್ನೊಂದ್ ತಂದ ನೋಡ್ರಿ.
ಏನತ್ತ?
ಇಲ್ಲಿ ಒಬ್ಬ ಗಂಡ, ಇಲ್ಲಿ ಒಬ್ಬ ಗಂಡ.
ಹ್ಞೂ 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 ಹಿಂಗಂದಾನೆ.
ಮೂರ್ ಮಂದಿ ಗಂಡ್ರ.
ಅಂದ್ರ ಹಣಿ ಮೇಲೆ ಕುಂಕುಮ ಹಚ್ತೀರಿ.
ಹಾ ಹಾ.
ಅಲ್ಲಿ ಯಾವ ಗಂಡದಾನು?
ಹ್ಞೂ.
ಮೊನ್ನೆ ಅತ್ಯ ಕುಂಕುಮ ಹಚ್ತೀರಿ, ಅಲ್ಲಿ ಯಾವ ಗಂಡದಾನು?
ಹ್ಞೂ, ತುರುಬಿನ್ಯಾಗ ಯಾವ ಗಂಡದಾನು?
ತುರಿಬಿನ್ಯಾಗ ಹೂ ಹಾಕೋತೀರಿ, ಅಲ್ಲಿ ಯಾವ ಗಂಡದಾನು?
ಇವ್ ಕಿವ್ಯಾಗ ಹಸ್ತಾನ, ಇವಾಗ ಯಾರು ಗಂಡದಾರು? ಹಸ್ತಾನ್ರಿ ಅವ. ಕಿವ್ಯಾಗ ಬೇರೆ ಹಸ್ತಾನ.
ಅವನು ಕಿವ್ಯಾಗ ಹಚ್ತಾನ್ರಲ್ಲೇ. ಮೈಯಂಗೂ ಒಬ್ಬ ಗಂಡ ಇರ್ಬೇಕ್ರಲ್ಲ ಮತ್ತೆ ಕಣದಾಳದವಂಗು.
ಹ್ಞೂ, ಬೇಕಲ್ಲ ಮತ್ತ.
ಹಂಗ ತಮ್ಮ.
ಹಾ.
ನೆತ್ಯಾಗ ಕುಂಕುಮ ಹಚ್ತೀರಿ, ಅಲ್ಲಿ ಯಾವ ಗಂಡ ಅಂತ ಕೇಳ್ತಿ.
ಕೇಳ್ತಾನು.
ನಿತ್ತ ಭಾಷೆನ ಮಾಡೋದು ಬೇಡ, ಕಟ್ಟಿ ಪದ್ಯದೊಳಗೆ ಕೇಳ್ತಾನೆ, ಹೇಳ್ತಾನೆ ಕೇಳ.
ಹಾ.